ಗುಡ್ ಮಾರ್ನಿಂಗ್ ವೀಕ್ಷಕರೇ ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ welcome back to our channel so ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಏಳನೇ ವೇತನ ಆಯೋಗ ಬಗ್ಗೆ ಡಿ ಎ ಕ್ಯಾಲ್ಕುಲೇಟ್ ಮಾಡುವ ವಿಧಾನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀವಿ so as per one seven two thousand twenty two ಅದನ್ನು ಕೂಡ ಎಕ್ಸಾಂಪಲ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀವಿ ಮತ್ತು ಹೊಸ ಇಂಪ್ಲಿಮೆಂಟ್ ಆದ ಆಗಸ್ಟ್ ತಿಂಗಳಲ್ಲಿ ಇಂಪ್ಲಿಮೆಂಟ್ ಆದ ಡಿ ಎ ಹೊಸ ಡಿ ಎ ಪ್ರಕಾರ ನಮ್ಮ ಟೋಟಲ್ ಗ್ರಾಸ್ ಸ್ಯಾಲರಿ ಎಷ್ಟು ಬರುತ್ತೆ ಅಂತ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಮುಖಾಂತರ ನೋಡೋಣ ಬಿಫೋರ್ that ಇಲ್ಲಿ ನೋಡಿ ವೀಕ್ಷಕರೇ ಸೊ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆದ ಬಿಫೋರ್ ಮುಂಚೆ ನಮ್ಮ ಡಿ ಎ ಎಷ್ಟಿತ್ತು ಇದರಲ್ಲಿ thirty one percent fitment okay thirty one percent fitment ಹೋಯಿತು ಸೊ ಇದರಲ್ಲಿ ಮೈನಸ್ ಮಾಡಿ this is forty two point five okay so eleven point five ಉಳೀತು so ಇದರಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಪ್ರಕಾರ ನಮ್ಮ D A zero point seven ಸೆವೆನ್ಗೆ increase ಆದರೆ ನಮಗೆ ಬರುತ್ತೆ eight point three approximately so ಇದು ಆಗಸ್ಟ್ ತಿಂಗಳಲ್ಲಿ ಬರುವ ಹೊಸ ಡಿ ಎ ಓಕೆ ಸೊ ಈ ಕಾಲಮ್ನಲ್ಲಿ ಒಂದು ಟೆಂಟೇಟಿವ್ ಏಯ್ಟ್ ಪಾಯಿಂಟ್ ಫೈವ್ ಅಂತ ನೋಡೋಣ ಸೊ ಇಲ್ಲಿ ನೋಡಿ ವೀಕ್ಷಕರೇ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೇನ್ ಮಾಡೋಣ ಸೊ ಈ ಒಂದು ನಮ್ಮ ಬೇಸಿಕ್ ಇದ್ದರೆ forty eight thousand nine hundred ಒಂದು ವೇಳೆ forty eight thousand nine hundred ನಮ್ಮ ಬೇಸಿಕ್ ಇದ್ದರೆ ಆಗಸ್ಟ್ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವ ಹೊಸ ಬೇಸಿಕ್ ಸ್ಯಾಲರಿ ಎಷ್ಟಿರುತ್ತೆ ಅಂತ ಈ ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ ಪ್ರಕಾರ ನೋಡೋಣ ಸೊ ತಮ್ಮೆಲ್ಲರ ಸ್ಯಾಲರಿ ಡಿಫ್ರೆಂಟ್ ಡಿಫ್ರೆಂಟ್ ಇರ್ಬೋದು ಬಟ್ ಈ ಒಂದು ವಿಧಾನ ಯೂಸ್ ಮಾಡಿ ನಿಮ್ಮ ಸ್ಯಾಲರಿ ಎಷ್ಟು ಬರುತ್ತೆ ಅಂತ ಒಂದು ಕ್ಯಾ ಅಂದಾಜು ಕ್ಯಾಲ್ಕುಲೇಟನ್ನು ಮಾಡಬಹುದು ಸೊ ಬೇಸಿಕ್ ನಲ್ವತ್ತೆಂಟು ಸಾವಿರದ ಒಂಬೈನೂರ ಬೇಸಿಕ್ ಆಗಿದ್ರೆ ಇದರಲ್ಲಿ thirty one percent D A thirty one percent D A ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಸೊ ಭಾಳ ಸಿಂಪಲ್ ಆಗಿದೆ ಇಲ್ಲಿ ನೋಡಿ thirty one divided by one hundred into ನಿಮ್ಮ basic salary forty eight thousand nine hundred so ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ನಿಮಗೆ ಬರುತ್ತೆ ಹದಿನೈದು ಸಾವಿರದ ಒಂದುನೂರ ಐವತ್ತೊಂಬತ್ತು ರುಪೀಸ್ ಓಕೆ ಸೊ ಇಲ್ಲಿ ಡಿ ಎನ ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಬರ್ದಿದ್ದೀನಿ ಸೊ ಫಿಟ್ಮೆಂಟ್ ಫಿಟ್ಮೆಂಟ್ ಕೂಡ ಕ್ಯಾಲ್ಕುಲೇಟ್ ಮಾಡೋದು ವಿಧಾನ same twenty seven divided by one hundred into ಇಲ್ಲಿ ಬೇಸಿಕ್ ಬರೀರಿ ಸೊ ನಿಮ್ಮ ಫಿಟ್ಮೆಂಟ್ ಬರುತ್ತೆ ಹದಿಮೂರು ಸಾವಿರದ ನಾಲ್ಕುನೂರ ನಲ್ವತ್ತೇಳು ರುಪೀಸ್ ನಾವು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಂಪ್ಲಿಮೆಂಟ್ ಆದ ಹೊಸ ಡಿ ಎ ಪ್ರಕಾರ ಏಯ್ಟ್ ಪಾಯಿಂಟ್ ಫೈವ್ ಪ್ರಕಾರ so eight point five percent of basic ಅಂದರೆ forty one thou sorry four thousand one hundred fifty six rupees ಬರುತ್ತೆ ಇದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಇಲ್ಲಿ ನೋಡಿ ವೀಕ್ಷಕರೇ Eight point five divided by one hundred into forty eight thousand nine hundred rupees. So ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ನಮಗೆ ಬರುತ್ತೆ four thousand one hundred fifty six rupees. So ಇದು ಬೇಸಿಕ್ ಆಲ್ರೆಡಿ ಸ್ಯಾಲ್ರಿಯಲ್ಲಿ ಬೇಸಿಕ್ನಲ್ಲಿ ಮರ್ಜ್ ಆಗಿದೆ. ಸೊ ಇದನ್ನು ಆ್ಯಡ್ ಮಾಡಿ ನಮಗೆ over all total gross salary ಬರುತ್ತದೆ ಎಂಬತ್ತೊಂದು ಎಂಬತ್ತೊಂದು ಸಾವಿರದ ಆರುನೂರ ಅರವತ್ತೆರಡು ರುಪೀಸ್. ಓಕೆ, ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಆ್ಯಡ್ ಮಾಡಿ ನಮಗೆ ಗ್ರಾಸ್ ಸ್ಯಾಲ್ರಿ ಬರುತ್ತೆ ಎಂಬತ್ತೊಂದು ಸಾವಿರದ ಆರುನೂರ ಅರವತ್ತೆರಡು ರೂಪಾಯಿ. ಓಕೆ, ಇದೇ ಥರ ಒಂದು ಸೆಕೆಂಡ್ ಎಕ್ಸಾಂಪಲ್ ಐವತ್ತು ಸಾವಿರದ ಒಂದುನೂರ ಐವತ್ತು ರೂಪಾಯಿ. ಇದನ್ನು ಬೇಸಿಕ್ ತಗೊಂಡು ಎಕ್ಸ್ಪ್ಲೇನ್ ಮಾಡಿದ್ದೀನಿ. So D A thirty one percent, fitment twenty seven point five percent ಮತ್ತು ಆಗಸ್ಟ್ ತಿಂಗಳಲ್ಲಿ ಇಂಪ್ಲಿಮೆಂಟ್ ಆದ ಹೊಸ D A eight point five percent. So ಇದರಲ್ಲಿ ಆ್ಯಡ್ ಮಾಡಿದರೆ ಟೋಟಲ್ ಗ್ರಾಸ್ ಸ್ಯಾಲ್ರಿ ಬರುತ್ತದೆ ಎಂಬತ್ತ್ಮೂರು ಸಾವಿರದ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಸೊ ತಮ್ಮೆಲ್ಲರ ಸ್ಯಾಲ್ರಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತದೆ. ಸೊ ಆ ಇದೇ ಮುಖಾಂತರ, ಇದೇ ಮೆಥಡ್ ಪ್ರಕಾರ ತಾವು ಕ್ಯಾಲ್ಕುಲೇಟ್ ಮಾಡಿಕೊಳ್ಳಿ ಎಷ್ಟು ಬರುತ್ತದೆ ನೆಕ್ಸ್ಟ್ ಸ್ಯಾಲ್ರಿ ಅಂತ. ಸೊ ಇದು ಥರ್ಡ್ ಎಕ್ಸಾಂಪಲ್. ನಮ್ಮ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು, ಸೊ ಅವರ ಸ್ಯಾಲ್ರಿಯನ್ನು ಕ್ಯಾಲ್ಕುಲೇಟ್ ಮಾಡಿ ಒಂದು ಗ್ರಾಸ್ ಸ್ಯಾಲ್ರಿ ಬಗ್ಗೆ ಹೇಳಿ ಮೇಡಮ್ ಅಂತ. ಸೊ ಈ ಒಂದು ಥರ್ಡ್ ಎಕ್ಸಾಂಪಲ್ ತಗೊಂಡು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದೇ ವಿಧಾನದಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಸ್ಯಾಲ್ರಿಯನ್ನು ಕ್ಯಾಲ್ಕುಲೇಟ್ ಮಾಡಿ. ಸೊ ವೀಕ್ಷಕರೇ, ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದಾರೆ, ತಮ್ಮೆಲ್ಲರ ಡೌಟ್ ಡಿಫ್ರೆಂಟ್ ಡಿಫ್ರೆಂಟ್ ಬಹಳಷ್ಟು ಡೌಟ್ಗಳಿವೆ. So as soon as possible ನಿಮ್ಮ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಿ ಒಂದು ಸಪ್ರೇಟ್ ವಿಡಿಯೋವನ್ನು ಮಾಡಿ ನಿಮ್ಮ ತಮ್ಮೆಲ್ಲರ ಡೌಟ್ ಕ್ಲಿಯರ್ ಮಾಡ್ತೀವಿ. ತಮ್ಮೆಲ್ಲರ ಪ್ರಾಬ್ಲಮ್ ಸಾಲ್ವ್ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ನೀವು ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ವೀಕ್ಷಕರೇ. ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.